Kichcha ಸರ್ಗೆ ಮಾಸ್ಗೆ ಮ್ಯಾಕ್ಸಿಮಮ್ ಮ್ಯಾಕ್ಸ್. ಓಕೆ, ನಿಮ್ಮ ಪ್ರಶ್ನೆಗೆ ಎಲ್ರಿಗೂ ನಮಸ್ಕಾರ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ, ಕಿಚ್ಚ ಸರ್ ಜೊತೆ ವರ್ಕ್ ಮಾಡೋದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದ್ರೆ ಒಂದ್ ಶಬ್ದದಲ್ಲಂತೂ ಹೇಳೋಕ್ಕಾಗಲ್ಲ. It's more like ಒಂದು ಯೂನಿವರ್ಸಲ್ ಎಕ್ಸ್ಪೀರಿಯನ್ಸ್. ಒನ್ ವರ್ಡ್ ಅಲ್ಲಿ ಹೇಳೋದಾದ್ರೆ universal experience.
Lovely, Sukrutha. And right now it's time to talk to the very beautiful, very talented, already Kannada experience with us, please.
ಎಲ್ಲರಿಗೂ ನಮಸ್ಕಾರ.
Check volume please.
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಸರ್ನ ಮಾಸ್ ಫೈಟ್ ಅಲ್ಲಿ ನೋಡಿದ್ದೀರಾ? ಹಾ,
Mass fight ಅಲ್ಲಿ ನೋಡಿದಿರಾ?
ಫೈಟು ಡಾನ್ಸು ಒಟ್ಟಿಗೆ ಮಾಡೋದು ನೋಡಿದ್ದೀರಾ? ಈ ಸಿನಿಮಾಲಿ ನಿಮ್ಗೆ ಸರ್ ಫುಲ್ ಫಾರ್ಮ್ ಅಲ್ಲಿ ಫೈಟು, ಡಾನ್ಸು, ಆಮೇಲೆ
ಫೈಟ್ ಜೊತೆ ಡಾನ್ಸು.
ಫೈಟ್ ಜೊತೆ ಡಾನ್ಸು ಎಲ್ಲ ಆ, ಈ ಸಿನಿಮಾಲಿದೆ. ಸೊ ಎಲ್ಲರೂ ಇದನ್ನ biggest hit of the year ಮಾಡಕ್ಕಾತ? First day first show ಎಷ್ಟು ಜನ ನೋಡ್ತೀರಾ? Promise? God promise?
So ಇಲ್ಲಿ ಸ್ವಲ್ಪ ಪ್ಲೀಸ್ ಸ್ಟ್ಯಾಂಪೆಡ್ ಎಲ್ಲ ಮಾಡಬೇಡಿ.
Okay.
ಆಲ್ರೆಡಿ ಒಂದು ಸಿನಿಮಾದಲ್ಲಿ ಸ್ಟ್ಯಾಂಪೆಡ್ ಆಗಿ ಆ ಹೀರೋಗೆ ಪ್ರಾಬ್ಲಮ್ ಆಗಿರೋದು ನಿಮ್ಗೆ ಗೊತ್ತು. ಸೊ ನೀವು ಕಿಚ್ಚ ಅಭಿಮಾನಿಗಳಾದ್ರೆ ನಿಮ್ಮ ಹೀರೋಗೋಸ್ಕರ ಇಲ್ಲಿ ಪ್ಲೀಸ್ ಕೇರ್ಫುಲ್ ಆಗಿರಿ ಪ್ಲೀಸ್. ಇದೊಂದೇ ರಿಕ್ವೆಸ್ಟ್.
ಏನಲ್ಲ, ನೀವು ಹೇಳಿದ ತಕ್ಷಣ ಕೇಳ್ಬಿಟ್ರು ಅವರೆಲ್ಲ ಓಕೆ ಅಂತ ಅಂದ್ಬಿಟ್ರು. ಎಷ್ಟು powerful. That is why I said ಇವರಿಬ್ರು ತುಂಬಾ ಪವರ್ಫುಲ್ ಅಂತ ಅಂದ್ಬಿಟ್ಟು. ನೀವು ಹೇಳಿದ ಮಾತೆಲ್ಲ ಕೇಳ್ಬಿಟ್ರು. ಅದೇ ತರ ಎಲ್ಲ ಸ್ವಲ್ಪ ಹೇಳಿ ಅಲ್ವಾ, ಸ್ವಲ್ಪ ಹುಷಾರಾಗಿರೋದಕ್ಕೆ.
ಎಲ್ಲ ಕಿಚ್ಚ ಅಭಿಮಾನಿಗಳಿಗೆ ಒಂದೇ ಒಂದು ರಿಕ್ವೆಸ್ಟ್, ಪ್ಲೀಸ್ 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 ತುಂಬಾ ಸಭ್ಯತೆಯಿಂದ ಇರಿ. ಸರ್ ಬರ್ತಾರೆ, ಸರ್ ಈಗ ಆಲ್ರೆಡಿ ಬಂದಿದ್ದಾರೆ, ಸರ್ ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಸೊ ಆ ಕ್ಷಣದಲ್ಲಿ ಪ್ಲೀಸ್ ಯಾರು ತಳ್ಳಾಟ ಮಾಡಬೇಡಿ ಪ್ಲೀಸ್. ಒಂದೇ ಒಂದು ರಿಕ್ವೆಸ್ಟ್. ಅಂಡ್ ಲೇಡೀಸ್ ಎಲ್ಲ I hope ನೀವು ಸೇಫ್ ಇದ್ದೀರಾ, because ನಾನು ಅಲ್ಲಿಂದನೇ ಬಂದೆ, ನನ್ನನ್ನೇ ಎಳ್ದಾಡ್ಬಿಟ್ರು. ಸೊ ಲೇಡೀಸ್ ಎಲ್ಲ ಪ್ಲೀಸ್ ಸೇಫ್ ಆಗಿರಿ, ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ please.
Thank you so much both of you. ನಿಮ್ಮ ಅದ್ಭುತವಾದ experience share ಮಾಡ್ಕೊಂಡಿದ್ದೀರಾ.
Thank you so much. Yes.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.